ರೆಡ್ಡಿ ರಾಮುಲು ಮಧ್ಯೆ ಮುನಿಸು ಮುಂದುವರೆದಿದೆ. ಇದೀಗ ನಾನೊಂದು ತೀರ ನೀನೊಂದು ತೀರ ಅನ್ನೋ ರೀತಿಯ ನಡೆ ಇಬ್ಬರು ನಾಯಕರದ್ದು. janardhan reddy ಜೊತೆಗೆ ರಾಮುಲು ಅವರು ಕಾಣಿಸಿಕೊಂಡಿಲ್ಲ, ಪಕ್ಷದ ವೇದಿಕೆಗಳಲ್ಲೂ ಕೂಡ ಒಟ್ಟಾಗಿ ಕಾಣಿಸಿಕೊಂಡಿಲ್ಲ ಈ ಆಪ್ತರು. ಬಳ್ಳಾರಿ ಪವರ್ ಸೆಂಟರ್ ಹಿಡಿತಕ್ಕೆ janardhan reddy ಮತ್ತು ಶ್ರೀರಾಮುಲು ಮತ್ತೆ ಈ ರೀತಿಯ ಫೈಟ್ ನಡೆದಿದೆಯಾ? ಇಬ್ಬರ ಒಳ ಜಗಳ bjp ಯ ಮೇಲೆ ಪರಿಣಾಮ ಬೀರುವ ಆತಂಕ ಕಾಡ್ತಾ ಇದೆ. ಈಗಷ್ಟೇ ಸ್ವತಃ ರಾಮುಲು ಅವರು ಮಾತಾಡೋದನ್ನ ನಾವು ಗಮನಿಸ್ತಾ ಇದ್ವಿ. ಯಾವ ಕಾರಣಕ್ಕಾಗಿ janardhan reddy ಅವರಿಗೆ ನನ್ನ ಮೇಲೆ ಈ ರೀತಿ ಅಸಮಾಧಾನ ಸಿಟ್ಟಿದೆಯೋ ಗೊತ್ತಿಲ್ಲ ಅನ್ನುವಂತಹ ಮಾತನ್ನ ಅವ್ರು ಹೇಳ್ತಾ ಇದ್ರು. ಸಂಡೂರು ಉಪಚುನಾವಣೆ ಫಲಿತಾಂಶದ ವಿಚಾರ ಇಷ್ಟೆಲ್ಲ ಚರ್ಚೆಗೆ ಕಾರಣ ಆಗಿದೆ bjp ಯಲ್ಲಿ. ಅದು ಇವರಿಬ್ಬರ ಮುನಿಸಿಗೂ ಕೂಡ ಕಾರಣ ಆಗಿರುತ್ತೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ವಿಜಯ್, ಗಮನಿಸ್ತಾ ಇದ್ವಿ ಈ ಇಬ್ಬರು ನಾಯಕರು ಯಾವೆಲ್ಲ ವಿಚಾರಗಳಿಗೆ ಕಾರಣೀಕರ್ತರಾಗಿದ್ರು, ಸಾಕ್ಷಿಯಾಗಿದ್ರು. ಆದ್ರೆ ಇದ್ದಕ್ಕಿದ್ದಂಗೆ ಇಬ್ಬರ ಮಧ್ಯೆ ಮುನಿಸು. ಸಂಡೂರು ಉಪಚುನಾವಣೆ ಫಲಿತಾಂಶ ಒಂದು ಕಾರಣನ, ಬಳ್ಳಾರಿಯ ಮೇಲೆ ಹಿಡಿತ ಸಾಧಿಸಬೇಕು ಅನ್ನುವಂಥದ್ದು ಕಾರಣನ, ಯಾವ ರೀತಿ ನೋಡ್ತೀರಿ ಇದನ್ನ?
ಶ್ರೀಪಾದ್, janardhana reddy ಮರಳಿ bjp ಗೆ ಸೇರಿದಾನಿಂದಲೂ ಕೂಡ ಶ್ರೀರಾಮುಲು ಮತ್ತು janardhana reddy ನಡುವಿನ ಮುಸುಕಿನ ಗುದ್ದಾಟ ನಡೀತಾ ಇತ್ತು. ಅದಾದ ನಂತರ ಬಳ್ಳಾರಿಯ ಸಂಡೂರು ಉಪಚುನಾವಣೆ ಸಂದರ್ಭದಲ್ಲಿ ಇಬ್ಬರು ಕೂಡ ಒಂದಷ್ಟು ಮುಖಾಮುಖಿ ಆಗಿರ್ಲಿಲ್ಲ, ಅಸಮಾಧಾನ ಕೂಡ ಇತ್ತು. ಅದಾದ ಬಳಿಕ ಉಪಚುನಾವಣೆ ಮುಗೀತು, ಅಲ್ಲಿವರೆಗೂ ಕೂಡ ಎಲ್ಲೂ ಕೂಡ ಬಹಿರಂಗವಾಗಿ ಅಸಮಾಧಾನ ವ್ಯಕ್ತವಾಗಿರ್ಲಿಲ್ಲ. ಈಗ ಬಳ್ಳಾರಿ ಅಂದ್ರೆ ಸಂಡೂರು ಉಪಚುನಾವಣೆ ಮುಗಿದು ಹಲವು ತಿಂಗಳ ಬಳಿಕ ಈಗ ನಿನ್ನೆ ನಡೆದಂತಹ ಕೋರ್ ಕಮಿಟಿ ಸಭೆಯಲ್ಲಿ ಶ್ರೀರಾಮುಲು ನೇರವಾಗಿ janardhana reddy ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು ಸಭೆಯಲ್ಲಿ. ಅದು ಯಾವ ಮಟ್ಟಿಗೆ ಅಂತಂದ್ರೆ, ಸಭೆ ನಡೆದಂತ ಸಂದರ್ಭದಲ್ಲಿ ಒಂದು ಮಾತನ್ನ ರಾಜ್ಯ ಉಸ್ತುವಾರಿ ಹೊತ್ತಿರುವಂತಹ ರಾಧಾಮೋಹನ್ ದಾಸ್ ಒಂದು ಮಾತನ್ನ ಹೇಳಿದ್ರು, ಸಂಡೂರು ಉಪಚುನಾವಣೆ ಸೋಲು ಸಂಬಂಧಪಟ್ಟಂತೆ ನೀವು ಕಾರಣ ಆಗಿದ್ದರೆ ನೀವು ಕೆಲಸ ಮಾಡಿಲ್ಲ ಅಂತ ಹೇಳಿದ ತಕ್ಷಣ ಕೂಡ ಸಿಟ್ಟಿಗೆದ್ದಂತ ರಾಮುಲು ಅವರು ನೇರವಾಗಿ ರಾಧಾಮೋಹನ್ ದಾಸ್ ಅವರಿಗೆ ಒಂದು ತಿರುಗೇಟನ್ನು ಕೊಟ್ಟರು. ನಾನು ಯಾವುದೇ ಕಾರಣಕ್ಕೂ ಸೋಲಿಗೆ ಕಾರಣ ಅಲ್ಲ, ಈ ರೀತಿ ಆರೋಪ ಮಾಡಿದ್ರೆ ನಾನು ಪಕ್ಷ ಬಿಟ್ಟು ಹೋಗ್ತೀನಿ ಅಂತ ನೇರವಾಗಿ ಧಮಕಿಯನ್ನು ಅನ್ನೋದಕ್ಕಿಂತ ಒಂದು ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟರು ಮತ್ತು ಬೆದರಿಕೆಯನ್ನು ಹಾಕಿದ್ರು. ಈ ಮಾತಿಗೆ ಬಗ್ಗಿದಂತಹ ಅಂದ್ರೆ ಒಂದು ರೀತಿಯಲ್ಲಿ ಆ ಶ್ರೀರಾಮುಲು ಅವರ ಆ ನಿನ್ನೆ ಒಂದು ಅವರ ಒಂದು ಹೇಳಿಕೆಯಿಂದ ಇಡೀ ಕೋರ್ ಕಮಿಟಿ ಸಭೆಯಲ್ಲಿ ಕೂಡ ಒಂದು ರೀತಿಯಲ್ಲಿ ಶಾಕ್ ಒಳಗಾಯ್ತು. ಯಾಕಂದ್ರೆ ರಾಜೀನಾಮೆ ಕೊಟ್ಟ ಪಕ್ಷ ಬಿಟ್ಟು ಹೋಗ್ತೀನಿ ಅಂತ. ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಮಾಧಾನ ಮಾಡುವಂತ ಪ್ರಯತ್ನ ಮಾಡಿದ್ರು. ಕೊನೆಗೆ ರಾಧಾಮೋಹನ್ ದಾಸ ಕೂಡ ಆ ಒಂದು ಮಾತನ್ನ ಅಂದ್ರೆ ಏನು ನೀವು ಸೋಲಿಗೆ ಕಾರಣ ಅಂತ ಹೇಳಿದ್ರೆ ಆ ಮಾತನ್ನು ವಾಪಸ್ ಎತ್ಕೊಂಡ್ರು. ಪ್ರಶ್ನೆ ಬಂದಿರುವಂತದ್ದು ಈಗ ರಿಪಬ್ಲಿಕ್ ಕನ್ನಡಕ್ಕೆ ಮಾತಾಡ್ತಾರೆ ಶ್ರೀರಾಮುಲು ಒಂದು ಮಾತನ್ನ ಹೇಳಿದ್ರು, ನನ್ನ ವಿರುದ್ಧ janardhana reddy ದೂರನ್ನು ಕೊಟ್ಟಿದ್ದಾರೆ, janardhana reddy ಅವರ ಮಾತನ್ನ ಕೇಳಿ ಪಕ್ಷ ಈ ರೀತಿ ಆರೋಪ ಮಾಡ್ತಾರೆ ಅಂತ ಹೇಳುವ ಮೂಲಕ ಈಗ janardhana reddy ವಿರುದ್ಧ ನೇರವಾಗಿ ಸಮರವನ್ನ ಸಾರಿರುವಂಥದ್ದು, ನೇರವಾಗಿ ಗಂಭೀರ ಆರೋಪ ಮಾಡಿರುವಂಥದ್ದು. janardhana reddy ಮತ್ತು ಶ್ರೀರಾಮುಲು ಒಂದು ಕಾಲದಲ್ಲಿ ಪಕ್ಕಾ ದೋಸ್ತಿಗಳು, ಜೊತೆಗೆ ಅದು ಯಾವ ರೀತಿ ಅಂದ್ರೆ ಅಣ್ಣ ತಮ್ಮಂದ್ರಕ್ಕಿಂತ ಹೆಚ್ಚಾಗಿದ್ದಂಥ ವ್ಯಕ್ತಿಗಳು. ಈಗ ಇವರಿಬ್ಬರ ನಡುವಿನ ಮುಸುಕಿನ ಗುದ್ದಾಟ ಈಗ ಬಹಿರಂಗ ಆಗಿರುವಂಥದ್ದು, ನೇರವಾಗಿ ಆರೋಪ ಮಾಡಿರುವಂಥ ಹಿನ್ನೆಲೆಯಲ್ಲಿ ಇದು ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದು ಕಾದು ನೋಡ್ಬೇಕಾಗಿದೆ. ಯಾಕಂದ್ರೆ ಇದೇ ರೀತಿ ಮುಂದುವರೆದ್ರೆ ಒಂದು ಕಾಲು ಹೆಜ್ಜೆಯನ್ನ ಹೊರಗಡೆ ಇಟ್ಟಿರುವಂಥ ಶ್ರೀರಾಮುಲು ಪಕ್ಷ ಬಿಡ್ತಾರಾ, ಅಥವಾ ಏನೋ ಜನಾರ್ದನ್ ರೆಡ್ಡಿಯನ್ನ ಈಗ ಮರಳಿ ಪಕ್ಷಕ್ಕೆ ಸೇರಿಸ್ಕೊಂಡಿರುವಂತ ಹಿನ್ನೆಲೆಯಲ್ಲಿ, ಅಂದ್ರೆ ಈಗಾಗಲೇ ಕೂಡ ಪಕ್ಷದ ಜೊತೆ ಗುಡ್ಸ್ಕೊಂಡಿರೋದು bjp, ಈಗ ಅವ್ರಿಗೇನಾದ್ರು ಕೂಡ ಕಂಡೀಷನ್ ಆಗ್ತಾರಾ? ಇವೆಲ್ಲವೂ ಕೂಡ bjp ಪಕ್ಷದಲ್ಲಿ ದಿನೇ ದಿನೇ ಹೊಸ ಹೊಸ ರೀತಿಯ ತಲೆನೋವುಗಳು, ಅಸಮಾಧಾನಗಳು ಶುರುವಾಗ್ತಾ ಇರುವಂತದ್ದು. ಇದಕ್ಕೆ bjp ಹೈಕಮಾಂಡ್ ಹೇಗೆ ಮದ್ದನ್ನು ಹರಿಯುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಶ್ರೀಪಾದ್.
ಓಕೆ ವಿಜಯ್, ಸಂಪರ್ಕದಲ್ಲಿ ಇರಿ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ಗಮನಿಸೋಣ. ಈ ಎಲ್ಲಾ ಬೆಳವಣಿಗೆಯಿಂದ ಬೇಜಾರಾಗಿ ರಾಮುಲು ಅವರು bjp ಗೆ ಗುಡ್ ಬೈ ಹೇಳ್ತಾರಾ ಅನ್ನುವಂತಹ ಪ್ರಶ್ನೆ. bjp ತೊರೆಯುವ ಮಾತನ್ನಾಡಿದ್ದಾರೆ ಮಾಜಿ ಸಚಿವ ರಾಮುಲು. ರಾಧಾಮೋಹನ್ ಜೊತೆಗೆ ಸಭೆಯಲ್ಲಿ ನಡೆದಿದ್ದೇನು ಹಾಗಿದ್ದರೆ? ಸಂಡೂರು ಸೋಲಿಗೆ ನಾನಲ್ಲ ಕಾರಣ ಅಂತ ಶ್ರೀರಾಮುಲು ಅವರು ಹೇಳಿದ್ದಾರೆ. ಈ ರೀತಿ ಆರೋಪವನ್ನ ಮಾಡಿದರೆ ನಾನು ಪಕ್ಷವನ್ನ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಬೇಸರದ ಮಾತುಗಳನ್ನ ರಾಮುಲು ಅವರು ಆಡಿದ್ದಾರೆ. ರಾಧಾಮೋಹನ್ ಜೊತೆಗಿನ ಮಾತುಕತೆಯ ಸಂದರ್ಭದಲ್ಲಿ ಅವರಿಗೆ ಅವಮಾನ ಆಯ್ತಾ ಅನ್ನುವಂತಹ ಪ್ರಶ್ನೆ ಈಗ ಮೂಡ್ತಾ ಇರು. ಅವಮಾನದಿಂದಾಗಿ ಶ್ರೀರಾಮುಲು ಅವರು ಪಕ್ಷ ಬಿಡುವ ಮಾತುಗಳನ್ನ ಆಡಿದಾರ ಅನ್ನುವಂತಹ ಚರ್ಚೆ ಈಗ ಆಗ್ತಾ ಇದೆ. ಸ್ವತಃ ರಿಪಬ್ಲಿಕ್ ಕನ್ನಡದ ಜೊತೆಗೆ ಮಾತಾಡುವಾಗಲೂ ಕೂಡ ಶ್ರೀರಾಮುಲು ಈ ಎಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಎಸ್ ವಿಜಯ್, ಗಮನಿಸ್ತಾ ಇದ್ದೀವಿ, ಈಗ ಇದೇ ವಿಚಾರ ಅವರಿಗೆ ಬೇಜಾರಾಗಿ ಪಕ್ಷ ಬಿಡುವವರೆಗೂ ಅವರು ಮಾತನಾಡಿದ್ದಾರೆ. ಯಾಕೆ ಈ ಮಟ್ಟಿನ ಪರಿಸ್ಥಿತಿ, ವಾತಾವರಣ bjp ಯಲ್ಲಿ ಸೃಷ್ಟಿಯಾಯಿತು ಅಂತ?
ಶ್ರೀಪಾದ್, ಏನು ಅಂದ್ರೆ ಪಕ್ಷ ಸೇರುವಂತ ಸಂದರ್ಭದಲ್ಲಿ janardhan reddy ಪಕ್ಷ ಸೇರುವಂತ ಸಂದರ್ಭದಲ್ಲಿ ಪಕ್ಷ ಬಿಟ್ಟು ಹೋಗಿದ್ರು, ಹೊಸ ಪಕ್ಷ ಕಟ್ಟಿದ್ರು. ಅದಾದ ನಂತರ ಒಂದಷ್ಟು ವೈಯಕ್ತಿಕ ವಿಚಾರ, ಒಂದಷ್ಟು ಏನು ಬಿಸ್ನೆಸ್ ವಿಚಾರ ಸಂಬಂಧಪಟ್ಟು ಕೂಡ ಒಂದಷ್ಟು ಅಸಮಾಧಾನ ಇತ್ತು ಅನ್ನುವಂಥದ್ದು ಮೂಲಗಳಿಂದ ಮಾಹಿತಿ. ಆದರೆ ಅದನ್ನು ಹೊರತಾಗಿ ಕೂಡ ಒಂದಷ್ಟು ಬೇರೆ ಬೇರೆ ರೀತಿಯ ಕಾರಣಗಳಿರುವಂಥದ್ದು. bjp ಗೆ ಮತ್ತೆ ಮರಳಿ ಬಂದ ನಂತರ janardhan reddy ಅವರ ಸೇರ್ಪಡೆಯಿಂದ ಶ್ರೀರಾಮುಲುಗೆ ಒಂದಷ್ಟು ಅಸಮಾಧಾನ ಕೂಡ ಉಂಟಾಗಿತ್ತು. ಅಂದ್ರೆ ಬಳ್ಳಾರಿ ಜಿಲ್ಲೆಯ ಹಿಡಿತ ಏನಿದೆ ಅದು janardhan reddy ಕೈಗೆ ಹೋಗುತ್ತೆ ಅನ್ನುವಂಥದ್ದು. ಜೊತೆಗೆ ಬಹಳ ಪ್ರಮುಖವಾಗಿ ಇಲ್ಲಿ janardhan reddy ಮತ್ತು ಶ್ರೀರಾಮುಲು ಮುಂಚೆ ಬಳ್ಳಾರಿಯನ್ನ ಸಂಪೂರ್ಣವಾಗಿ ಹಿಡಿತದಲ್ಲಿ ಇಟ್ಕೊಂಡಿದ್ರು. ಜೊತೆಗೆ ಇಬ್ಬರೂ ಕೂಡ ಗೆಳೆಯರು ಅನ್ನೋದಕ್ಕಿಂತ ಹೆಚ್ಚಾಗಿ ಅದಕ್ಕಿಂತ ಮೀರಿನ ಕೂಡ ಸಾಕಷ್ಟು ಕೂಡ ಅಲ್ಲಿ ರಾಜಕೀಯವಾಗಿ ಸಾಕಷ್ಟು ಪ್ರಭಾವವನ್ನು ಹೊಂದಿದ್ರು. ದಿನೇ ದಿನೇ ಅವರ ಪ್ರಭಾವ ಕಡಿಮೆ ಆಗಿರುವಂಥದ್ದು. ಜೊತೆಗೆ ಪಕ್ಷ ಬಿಟ್ಟು ಮತ್ತೆ ಮರಳಿ ಪಕ್ಷಕ್ಕೆ ಸೇರಿದ ನಂತರ ಶ್ರೀರಾಮುಲುಗಿಂತ ಹೆಚ್ಚಾಗಿ ಜನಾರ್ದನ್ ರೆಡ್ಡಿಗೆ ಹೆಚ್ಚು ಪ್ರಾಶಸ್ತ್ಯವನ್ನ bjp ಕೊಡ್ತು. ಜೊತೆಗೆ ಏನು ಸಂಡೂರು ಅಭ್ಯರ್ಥಿಯನ್ನು ಸಂಬಂಧಪಟ್ಟ ಸಂಪೂರ್ಣ ಜವಾಬ್ದಾರಿಯನ್ನ ಜನಾರ್ದನ್ ರೆಡ್ಡಿಗೆ ಕೊಟ್ಟರು. ಇವೆಲ್ಲ ಹಿನ್ನೆಲೆಯಲ್ಲಿ ಎಲ್ಲ ಒಂದಷ್ಟು ಅಸಮಾಧಾನ ಉಂಟಾಗಿತ್ತು ಏನು ಶ್ರೀರಾಮುಲುಗೆ. ಆ ಅಸಮಾಧಾನವನ್ನ ನಿನ್ನೆ ನಡೆದಂತ ಕೋರ್ ಕಮಿಟಿ ಸಭೆಯಲ್ಲಿ ಏನು janardhan reddy ಅವರು ದೂರನ್ನು ಕೊಟ್ಟಿದ್ದಾರೆ ಅಂತ ಏನು ಇವರು ಆರೋಪ ಮಾಡ್ತಾ ಇದ್ದಾರೆ, ಆ ಆರೋಪ ಹಿನ್ನೆಲೆಯಲ್ಲಿ ಈಗ ಪಕ್ಷದ ವಿರುದ್ಧ ಕೂಡ ತಿರುಗಿ ಬಿದ್ದಿರುವಂಥದ್ದು. ಮತ್ತು ಜೊತೆಗೆ ಈಗ ಶ್ರೀರಾಮುಲು ಅವರು ಏನಾದ್ರು ಕೂಡ ಪಕ್ಷ ಬಿಡ್ತಾರಾ ಅನ್ನುವಂಥದ್ದು ಕೂಡ ಒಂದು ಚರ್ಚೆ ವಿಚಾರ, ಒಂದಷ್ಟು ಒಂದಷ್ಟು ಪಕ್ಷದಲ್ಲಿ ಭಾರಿ ಚರ್ಚೆಯ ವಿಚಾರ ಉಂಟಾಗಿರುವಂಥದ್ದು. ಜೊತೆಗೆ ಶ್ರೀರಾಮುಲು ಈಗ ಕೇವಲ janardhan reddy ವಿರುದ್ಧ ಮಾತ್ರ ಅಸಮಾಧಾನ ಆಗಿಲ್ಲ, ನಿನ್ನೆ ನಡೆದ ಬೆಳವಣಿಗೆ ಹಿನ್ನೆಲೆಯಲ್ಲಿ ಈಗ ಪಕ್ಷದ ವಿರುದ್ಧ ಕೂಡ ಅಸಮಾಧಾನ ಆಗಿರೋದು. ಕೋರ್ ಕಮಿಟಿ ಸಭೆಯಲ್ಲಿ ಏನು ಬಹಿರಂಗವಾಗಿ ಎಲ್ಲರ ಮುಂದೆ ಕೂಡ ಏನು ಶ್ರೀರಾಮುಲು ಅವರನ್ನ ಪ್ರಶ್ನೆ ಮಾಡಿರುವಂಥದ್ದು. ಇದು ಶ್ರೀರಾಮುಲು ಕೂಡ ಒಂದಷ್ಟು ಅವಮಾನಕ್ಕೆ ಕಾರಣ ಆಗಿರುವಂಥದ್ದು. ಈಗ bjp ಪಕ್ಷ ಬಿಡ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಶ್ರೀಪಾದ್.
ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಸದ್ಯ ರಾಜ್ಯ ರಾಜಕೀಯದ ಅತಿ ದೊಡ್ಡ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಒಂದು ಕಾಲದಲ್ಲಿ ಕುಚಿಕು ದೋಸ್ತಿಗಳಂತಿದ್ದ ರಾಮ ಲಕ್ಷ್ಮಣ ಅಂತ ಹೊಗಳಿಕೆಯನ್ನ ಪಡೆದುಕೊಂಡಿದ್ದ janardhan reddy ಮತ್ತು ಶ್ರೀರಾಮುಲು ದೋಸ್ತಿ ಅಂತ್ಯವಾಯಿತು. ಈ ರೀತಿಯ ಒಂದು ಬೆಳವಣಿಗೆ ರಾಜ್ಯ ರಾಜಕೀಯದಲ್ಲಿ ಈಗ ಆಗ್ತಾ ಇದೆ. janardhan reddy ರಾಮುಲು ದೋಸ್ತಿ ಖತಂ. janardhan reddy ರಾಮುಲು ನಡುವೆ ಭಾರಿ ಬಿರುಕು ಕಾಣಿಸಿಕೊಂಡು ನಾನೊಂದು ತೀರ ನೀನೊಂದು ತೀರ ಅನ್ನೋ ರೀತಿಯಲ್ಲಿ ಇಬ್ಬರು ಈಗ ನಡೆದುಕೊಳ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ. ರಾಮುಲು ಮತ್ತು janardhan reddy ಯಾವ ರೀತಿ ಒಬ್ಬರಿಗೊಬ್ಬರು ಆಪದ್ ಬಾಂಧವರಾಗಿದ್ರು, ಸ್ನೇಹಿತರಾಗಿದ್ರು, ತಮ್ಮ ಸರ್ಕಾರದ ಕಷ್ಟ ಕಾಲಗಳಲ್ಲಿ ಎದುರಿಗೆ ಇಬ್ಬರು ಯಾವ ರೀತಿ ನಿಲ್ಕೊಳ್ತಾ ಇದ್ರು, ಈ ಎಲ್ಲವೂ ಕೂಡ ಇನ್ನೂ ನೆನಪಷ್ಟೇನಾ? ಅಂದರೆ ಇವರ ದೋಸ್ತಿ ಖತಮ್ ಆಯ್ತಾ? ಇಬ್ಬರ ನಡುವೆ ವೈಮನಸ್ಸು ಹೆಚ್ಚಾಗಿದೆಯಾ? ಬಿರುಕು ಮೂಡಿದೆಯಾ? ಅಂತರ ಕಾಯ್ದುಕೊಳ್ತಾ ಇದ್ದಾರಾ ಉಭಯ ನಾಯಕರು ಅನ್ನುವಂತಹ ಪ್ರಶ್ನೆ. ಆ ರೀತಿಯ ಬೆಳವಣಿಗೆ ಈಗ ಸದ್ಯಕ್ಕೆ ನಡೆದಿದೆ. ಬಳ್ಳಾರಿ ಅಂದ ತಕ್ಷಣ, ಬಳ್ಳಾರಿಯ ರಾಜಕಾರಣ ಅಂದ ತಕ್ಷಣ ನೆನಪಿಗೆ ಬರೋದು janardhan reddy ಶ್ರೀರಾಮುಲು. ಆದ್ರೆ ಇಬ್ಬರಲ್ಲಿಯೂ ಕೂಡ ಈಗ ಬಿರುಕು ಮೂಡಿದೆಯಾ ಅನ್ನುವಂಥ ಪ್ರಶ್ನೆ. ಶ್ರೀರಾಮುಲು ಅವರು ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್ ಜೊತೆಗೆ ಮಾತಾಡಿದ್ದಾರೆ, ಕೇಳೋಣ.
ಸರ್, ನಿನ್ನೆ ರಾಧಾಮೋಹನ್ ದಾಸ್ ಅವ್ರ ಜೊತೆ ಒಂದು ಕೋರ್ ಕಮಿಟಿ ಮೀಟಿಂಗ್ ಅಲ್ಲಿ ಮೀಟಿಂಗ್ ಆಯ್ತು. ಅದ್ರಲ್ಲೇನೋ ತಮ್ಮ ವಿರುದ್ಧ ಏನೋ ಅಸಮಾಧಾನ ವ್ಯಕ್ತಪಡಿಸ್ತಾರೆ ಅಂತ, ಏನೋ ಸರ್ ಆಕ್ಚುಲಿ ಆಗಿರೋಂಥದ್ದು?
ಅಷ್ಟೇ ಸರ್, ಅವರು ನೋವು ವ್ಯಕ್ತಪಡಿಸಿದ್ರು. ರಾಮ್ಲೂರ್ನಿಂದನೇ sandur election ಸೋಲಾಗಿದೆ ಅನ್ನಂತ ಮಾತು ಹೇಳಿದ್ರು. ನಾನು ಹೇಳಿದೆ, ಎಂಥ ಪರಿಸ್ಥಿತಿಯಲ್ಲೂ ಕೂಡ ರಾಮ್ಲೂರ್ ಈ ರೀತಿ ಅಲಿಗೇಷನ್ ಮಾಡಕ್ ಹೋಗ್ಬೇಡಿ, ಆರೋಪಣೆ ಮಾಡಕ್ ಹೋಗ್ಬೇಡಿ, ಯಾರೋ ಮಾತು ಹೇಳ್ಕೊಂಡು ನಮ್ಮ ಮೇಲೆ ಯಾಕೆ ಅಲಿಗೇಷನ್ ಮಾಡ್ತೀರಿ? ರಾಮ್ಲೂರ್ ಯಾವತ್ತೂ ಕೂಡ ರಾಜಕಾರಣದಲ್ಲಿ ಹಿಂಗ್ ಮಾಡಿ ದೊಡ್ಡವನಾದಂತನಲ್ಲ, ನಾನು ಯಾವತ್ತೂ ಕೂಡ ಪಕ್ಷಕ್ಕೆ ನಿಷ್ಠಾವಂತ ಕಾರ್ಯಕರ್ತ ಕೆಲಸ ಮಾಡಿದಂತವನು. ಈ ರೀತಿ ಆರೋಪಣೆ ಮಾಡೋಂಥ ಟೈಮಲ್ಲಿ ನೀವು ತಿಳ್ಕೊಂಡು ನನ್ನ ಮೇಲೆ ಆರೋಪಣೆ ಮಾಡಬೇಕಾಯ್ತು. ಇವತ್ತು ಬೇಕಾದ್ರೆ ನಾಮಿನೇಷನ್ ಮಾಡಿದಿಂದ ಕೊನೆ ದಿನ ತನಕ ಕೂಡ ವಿಜೇಂದ್ರ ಅವ್ರು ಅಲ್ಲಿದ್ದಾರೆ ಕೇಳಿ, ವಿಜೇಂದ್ರ ಅವ್ರು ಇವತ್ತು ಮಾತಾಡ್ತಾ ಇಲ್ಲ ಅಂದ್ರೆ ಅವ್ರಿಗೂ ಕೂಡ ನನ್ನ ಮೇಲೆ ಕೋಪ ಇದ್ರೆ ಇರ್ಬೋದು. ಇದು ಸರಿಯಲ್ಲ, ನನಗೆ ಅಪಮಾನ ಮಾಡ್ತಾ ಇದ್ರಿ, ಅಪಮಾನ ಮಾಡಿದ ನೋವು ಆಗಿದೆ, ನೋವು ಆಗೋದ್ರಿಂದ ನಾನು ಏನು ಇರೋಂದ್ರೆ ಇರ್ತೀನಿ, ಹೋಗಂದ್ರೆ ಹೋಗ್ತೀನಿ, ನೀವು ಇಲ್ಲ ಅಂದ್ರೆ ಹೇಳ್ರಿ ನನ್ನ ಪಾಟಿಗೆ ನಾನು ಹೋಗ್ಬಿಡ್ತೀನಿ, ಯಾಕೆ ಇಷ್ಟೊಂದು ಅಪಮಾನ ಮಾಡ್ತಾ ಇದ್ರಿ ನನ್ನ ಅಂತೇಳಿ ಹೇಳಿದ ಮೇಲೆ ನಂತರ ಎಲ್ಲರೂ ಸೇರ್ಕೊಂಡು ರಾಮ್ಲ ಹಂಗೆಲ್ಲ ಅಲ್ಲ, ಏನೋ ಹಿಂಗೆ ಕೇಳಿದಾರೆ ಅಂದ್ರೆ ಅವರು ಇವ್ರು ಕೂಡ ಹೇಳಿದ್ರು, ರಾಧಾಮೋಹನ್ ಅಗರ್ವಾಲ್ ಅವರು ನನ್ನ ಮಾತು ವಾಪಸ್ ತಗೊಂತೀನಿ ಅಂತ ಹೇಳಿದ್ರು. ಆಯ್ತಪ್ಪ ಅಲ್ಲಂದೆ ಅಲ್ಲಿ ಬಿಟ್ಟು ಬಂದ್ಬಿಟ್ಟಿವ್ರಿ ಅಷ್ಟೇ.
ಸರ್, ಈಗ ಅಂದ್ರೆ ಅವರು ಹಿಂದೆ ಮುಂದೆ ನೋಡಿದ್ರೆ ಈ ರೀತಿ ನಿಮ್ಮ ಅಂದ್ರೆ ಸೋಲಿಗೆ ನೀವೇ ಕಾರಣ ಅಂತಂದ್ರೆ ನೀವು ಅದನ್ನ ಒಪ್ತೀರಾ ಸರ್? ನೀವೇ ಸೋಲಿಗೆ ಕಾರಣ ಅಂತ?
ನಾನು ಒಪ್ಪನೇ ಪ್ರಶ್ನೆ ಇಲ್ಲ ಸರ್. ನಾನೇ ಯಾಕೆ ಕಾರಣ ಆಗ್ತೀನಿ ಸರ್? ನಾನು ಯಾವತ್ತೂ ಕೂಡ ಪಾರ್ಟಿ ಸಲುವಾಗಿ ನಾನು ಯಾರು ಒಬ್ಬ ಎಲ್ಲರಲ್ಲಿ ನಾನೊಬ್ಬನೇ ಕೆಲಸ ಮಾಡಿ, ನಾನು ಗೆಲುವಂದ್ರೆ ಗೆಲ್ಸಕ, ಸೋಲ್ಸಂದ್ರೆ ಸೋಲ್ಸಕ ನನ್ನ ಮಾತು ಮೇಲೆ ಇರ್ತಾರೆ. ಯಾವತ್ತು ಸಂಡೂರು bjp ಗೆದ್ದೇ ಇಲ್ಲ ಸರ್.
ಹೌದು ಸರ್, ಈಗ ಸೋಲಿಗೆ ಕಾರಣ ಯಾರಂತ ಅನ್ಸುತ್ತೆ ಸರ್ ತಮಗೆ?
ಸರ್, ಸೋಲಿಗೆ ಕಾರಣ ಅನ್ನಂತದಲ್ಲ, ಪ್ರಯತ್ನ ಮಾಡಿ, ಎಲ್ಲರೂ ಸೇರಿ ಪ್ರಯತ್ನ ಮಾಡಿ. ಯಾರು ಸೋಲಿಗೆ ನಾ ಪಾರ್ಟಿಯಲ್ಲಿ ಗೆದ್ದೇ ಇಲ್ಲ ರೀ. ಈ ಸರ್ ಜಾಸ್ತಿ ಓಟ್ ಬಂದಾವ, ಎಲ್ಲರೂ ಕಷ್ಟಪಟ್ಟಿದ್ಕೋಸ್ಕರ ಬಂದಾವ.
ಮತ್ತೆ ಯಾಕೆ ಸರ್ ನಿಮ್ಮ ವಿರುದ್ಧ ಅದು ಕೋರ್ ಕಮಿಟಿ ಮೀಟಿಂಗ್ ಅಲ್ಲಿ ಆ ರೀತಿ ಹೇಳಿದ್ದು?
ಯಾರು ಮಾತು ಬೇರೆಯವರ ಮಾತು ಕೇಳ್ಕೊಂಡು ಹೇಳಿದಾರೆ ಅಷ್ಟೇ ಬಿಟ್ಟು ಬೇರೆ ಏನೈತೆ?
ಅಂದ್ರೆ ಪಕ್ಷದೊಳಗಡೆ ನಿಮ್ಗೆ ಯಾರಾದ್ರೂ ಕೂಡ ಶತ್ರುಗಳಿದಾರ ಅಂತ?
ಶತ್ರುಗಳಂದ್ರೆ ಅವ್ರು janardhan reddy ಅವ್ರು ಹೇಳಿರ್ಬೋದು, ಅವರು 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 ಹೇಳಿದ್ಕೋಸ್ಕರ ಹಿಂಗ್ ಹೇಳಿರ್ಬೋದು.
ಓಕೆ ಓಕೆ ಅಂದ್ರೆ ಓಕೆ, ಅಂದ್ರೆ ಜನಾರ್ದನ್ ರೆಡ್ಡಿ ಅವರು ನಿಮ್ಮ ವಿರುದ್ಧ ಏನಾದ್ರು ಕೂಡ ಆ ರೀತಿ ಹೈಕಮಾಂಡ್ಗೆ ಏನಾದ್ರು ಕೂಡ ಮಾಹಿತಿ ಕೊಟ್ಟು ದುಡ್ಡು ಕೊಟ್ಟಿದ್ದಾರಾ ಅಂತ ಅನ್ಸುತ್ತೆ ನಮ್ಗೆ?
ನೇರವಾಗಿ ಹೇಳಿದ್ರೆ. janardhan reddy ಅವರು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿದೆ ರೀ ನಮ್ಗೆಲ್ಲ.
ಹ್ಮ್ ಹ್ಮ್ ಹ್ಮ್.
ಓಕೆ ರೀ.
ಯಾಕೆ ಸರ್ ಜನಾರ್ದನ್ ನಿಮ್ಮ ವಿರುದ್ಧ ಯಾಕೆ ಸರ್ ಅಷ್ಟೊಂದು ಅಸಮಾಧಾನ?
ಯಾಕೋ ರೀ ಗೊತ್ತಿಲ್ಲ ರೀ ನಮ್ಗೆ, ಯಾಕೋ ಗೊತ್ತಿಲ್ಲ.
ಓಕೆ ಸರ್, ಒಂದು ಸರ್ ನನ್ನ.